ಧ್ವಂಸಯ ಸಂತಮ ಸಮ್ಮತಿ ಸತ್ತಮ ಜಯ ಜಯ ನಾಥ ನೃಕಂಠೀರವ. ನಾರಾಯಣ ನಾರಾಯಣ ಜಯ ಜಯ ನಾರಾಯಣ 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 ಹರಿ ಹರಿ ನಾರಾಯಣ ನಾರಾಯಣ. ನಾರಾಯಣ ಜಯ ನಾಥ ಹರೇ ಜಯ ಮಂಗಲ ಸಾಗರ ಸಾರ ಜಯ ದೇವಸಿಂಹ ಜಯ ಶ್ರೀ ನೃಸಿಂಹ ಜಯ ವಾಸುದೇವ. ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ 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 ಹರಿ ಹರಿ ನಾರಾಯಣ ನಾರಾಯಣ. ಸ್ತಂಭ ಭವ ಜಯ ಶಂಭುನುತ ಜಯ ಪಾಣಿಜಪಾಟಿತ ಪಾಪ ಜಯ ದೇವಸಿಂಹ ಜಯ ವೀರಸಿಂಹ ಜಯ ಶ್ರೀ ನೃಸಿಂಹ ಜಯ ವಾಸುದೇವ. ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ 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 ಜಯ ಜಯ ನಾರಾಯಣ ನಾರಾಯಣ.
ಸಾಗರ ಸಾರ ಜಯ ದೇ.
ಇಂದುಮುಖ ಜಯ ನಂದಸುತ ಜಯ ಸುಂದರ ನಂದಿತ ಭಕ್ತ ಜಯ ದೇವಸಿಂಹ ಜಯ ವೀರಸಿಂಹ ಜಯ ಶ್ರೀ ನೃಸಿಂಹ ಜಯ ವಾಸುದೇವ. ನಾರಾಯಣ ನಾರಾಯಣ ಜಯ ಜಯ ನಾರಾಯಣ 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 ಹರಿ ಹರಿ ನಾರಾಯಣ ನಾರಾಯಣ. ಶ್ರೀವಸುಧಾ ವಿಜಯಾಧಿಪತೆ ಜಯ ನಾಥನರಾಕ್ಷರ ಕಾಲಪತೆ ವ್ಯೋಮಪತೆ ಜಯ ವೇದಪತೆ ಜಯ ಭಾಗ್ಯಪತೆ ಜಯ ನಾರಾಯಣ. ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ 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 ಜಯ ಜಯ ನಾರಾಯಣ ನಾರಾಯಣ. ವಾರಿಜವಾಸಿನಿ ವಾರಿಧಿ ಜಯ ಜಯ ವಾರಿಜಲೋಚನೆ ದೇವಿ ಜಯ ಶ್ರೀವರದೆ ಜಯ ಮಾತೃತಮೇ ಜಯ ಸುಂದರಿ ದೇವಿ ಪರೇಶಿ ಜಯ.
ನಾರಾಯಣ ಹರಿ ಹರಿ ನಾರಾಯಣ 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 ಜಯ ಜಯ ನಾರಾಯಣ ನಾರಾಯಣ. ಶ್ರೀ ಹನುಮನ್ನುತ ರಾಮ ರಮಾವರ ಭೀಮ ಶುಭಾವಹ ವೃಷ್ಣಿಪತೆ ಶ್ರೀಮಧ್ವವಲ್ಲಭ ವೇದಪತೆ ಜಯ ನಾರಸಿಂಹ ಜಯ ನಾರಾಯಣ. ಶ್ರೀ ಹನುಮಂತನಿಂದ ನುತ, ನುತ ಅಂದ್ರೆ ಸ್ತುತಿಸಲ್ಪಟ್ಟವ, ನಮಿಸಲ್ಪಟ್ಟವ, ತಲೆ ತಗ್ಗಿಸಿ ಆತನಿಗಾಗಿ ತನ್ನ ಶರೀರವನ್ನೇ ಅಡ್ಡ ಹಾಕಿ ಪೊಡಮಟ್ಟು ನೀನೇ ನನ್ನ ಒಡೆಯ ಅಂತ ಬಾಗಿದವನು ಅಂತ ಅರ್ಥ. ಆ ರೀತಿ ಬಾಗುವ ಎತ್ತರವನ್ನ, ಬಾಗಿಸಿಕೊಳ್ಳುವ ಎತ್ತರವನ್ನ ಹೊಂದಿದವನು ಯಾರು? ರಾಮ. ರಮಾವರ ಭೀಮ ಶುಭಾವಹ ವೃಷ್ಣಿಪತೆ, ಹನುಮಂತನಿಂದ ಸ್ತುತನಾದವನು, ಎಲ್ಲರಿಗೂ ಆನಂದವನ್ನ ನೀಡುವವನು ರಾಮ. ರಮೆಗೆ ವರ ನೆನೆಸಿದವನು. ರಮೆಗೆ ವರ ಅಂತಂದ್ರೆ ರಮೆಗೆ ಶ್ರೇಷ್ಠನಾದವನು ಅಂತ. ರಮೆಗೆ ಇವನಿಗೆ ಹೊರತುಪಡಿಸಿ ಬೇರೆಯವರಿಗೆ ಆ ಶ್ರೇಷ್ಠತೆ ಯಾವ ಭಾವವೂ ಇಲ್ಲ. ಎಲ್ಲರ ಭಾವವೂ ಕೂಡ ಇವನಲ್ಲೇ ಸುಖದಲ್ಲಿ ಕಾಣಲಿಕ್ಕೆ ಅನುಕೂಲಕರವಾದದ್ದಾದ್ರಿಂದಾಗಿ ರಮಾವರ ಹನುಮಂತನಿಂದ ಸ್ತುತನಾಗಿ ರಮೆಯ ಅರಸನಾಗಿ ರಾಮನೆನೆಸಿ, ಓ ಭಗವಂತ, ನೀನು ಮತ್ತೆ ಮುಂದೆ ಭೀಮ ಶುಭಾವಹ ಇನ್ನೊಂದು ಅವತಾರದಲ್ಲಿ ಕೃಷ್ಣನಾಗಿ ವೃಷ್ಣಿಪತೆ ಭೀಮನಿಗೆ ಶುಭವನ್ನ ಬಯಸಿದವನಾಗಿ, ಶುಭವಂದ ಹಿತ, ಭೀಮನಿಗೆ ಹಿತವನ್ನ ಬಯಸಿದವನಾಗಿ ಅವನಿಗೆ ಹಿತವನ್ನೇ ಸಾಧಿಸಿಕೊಟ್ಟವ ಅಂತ ಅರ್ಥ. ಶುಭ ಆವಹ ತಂದುಕೊಟ್ಟವ ಅಂತ, ಹಿತವನ್ನ ಸಾಧಿಸಿದವ. ಓ ಕೃಷ್ಣನೇ, ಓ ರಾಮನೇ, ಜಯ, ನೀನು ಎತ್ತರದಲ್ಲಿದ್ದಿ. ಅಂತೆಯೇ ಮಧ್ವಮುನಿಯ ಪ್ರೀತಿಯ ಒಡೆಯನೇ, ಗುರುವೇ, ವೇದಗಳಿಗೆ ನಾದಗಳಿಗೆ ಒಲಿದವನೇ, ಅಥವಾ ಅದನ್ನು ಪಾಲಿಸಿ ಅದರ ಪರಂಪರೆಯನ್ನು ಬೆಳೆಸಿದವನೇ. ಮುಖ್ಯವಾಗಿ ವೇದಪತೆ ಅಂದ್ರೆ ವೇದವ್ಯಾಸರು. ವೇದವ್ಯಾಸರ ರೂಪದಲ್ಲಿ ಶಿಷ್ಯರಿಗೆಲ್ಲ ಅನೇಕ ತಿಳುವಳಿಕೆಯನ್ನು ಕೊಟ್ಟು ಆ ಮೂಲಕ ಪ್ರಪಂಚದಲ್ಲಿ ಜ್ಞಾನದ ಗಂಗೆಯನ್ನ ನಿರಂತರ ಅದರ ಪ್ರವಾಹದ ಹರಿವಿಗೆ ಕಾರಣನಾಗಿ ನಿಂತವನನ್ನ ನಾವಿನ್ನೇನು ಜಯ ಅಂತ ಹೇಳ್ಬಹುದಷ್ಟೇ. ಉತ್ಕೃಷ್ಟನಾಗಿದ್ದಿ, ಉತ್ಕೃಷ್ಟನಾಗಿದ್ದೆ, ನೀನೇ ನರಸಿಂಹನೂ ಆಗಿದ್ದಿ. ಓ ನರಸಿಂಹ, ಓ ನಾರಾಯಣ, ನಿನಗೆ ಜಯವಾಗಲಿ. ನರಸಿಂಹ ಅಂತನ್ನುವುದು ಮತ್ತೆ ಕ್ಷಾತ್ರ ಮತ್ತು ಬ್ರಾಹ್ಮದ ಸಮ್ಮಿಲನ. ಮೇಲೆ ಮನುಷ್ಯನ ಶರೀರದ ತಲೆ ಹೊರಟು ಹೋಗಿದೆ, ಅಂದ್ರೆ ಇಲ್ಲ ಅಲ್ಲಿ. ಆದ್ರೆ ತಲೆ ಇದೆ, ಸಿಂಹದ ತಲೆ ಇದೆ. ಮನುಷ್ಯನ ಶರೀರದಲ್ಲಿ ಸಿಂಹದ ತಲೆ ಅಂದ್ರೆ ಸಿಂಹದ ತಲೆಯಲ್ಲಿ ನಿರ್ವ್ಯಾಜವಾದ ಪ್ರೀತಿ ಇರುತ್ತೆ. ಸಿಂಹ ಅಂದ್ರೆ ನಾನು ಹೇಳ್ತಾ ಇರೋದು ಒಟ್ಟು ಪ್ರಾಣಿ. ಪ್ರಾಣಿ ನಿರ್ವ್ಯಾಜವಾಗಿ ಪ್ರೀತಿಸತ್ತೆ, ಅದಕ್ಕೆ ಕ್ಯಾಲ್ಕುಲೇಷನ್ ಇಲ್ಲ. ಆದ್ರೆ ಬುದ್ಧಿವಂತಿಕೆ ಮನುಷ್ಯನಲ್ಲಿದೆ. ಬುದ್ಧಿವಂತಿಕೆ ಮನುಷ್ಯನದ್ದು ಅಂದ್ರೆ ಅದಕ್ಕೋಸ್ಕರ ಮನುಷ್ಯನ ಶರೀರವನ್ನು ಉಳಿಸಿದ್ದಾರೆ. ಆದ್ರೆ ಆ ಮೋಸಗಾರಿಕೆ ಅನ್ನುವ ಬುದ್ಧಿಯ ಚಟುವಟಿಕೆಯನ್ನ ತೆಗೆದು ಪ್ರಾಣಿಯ ನಿರ್ವ್ಯಾಜವಾದ ನಿಷ್ಕಳಂಕವಾದ ಪ್ರೀತಿಯನ್ನ ತೋರಿಸ್ಲಿಕ್ಕೆ ಮನುಷ್ಯನ ತಲೆಗೆ ಬದಲು ಪ್ರಾಣಿಯ ತಲೆಯನ್ನಿಟ್ಟಿದ್ದಾರೆ. ಅಂದ್ರೆ ಪ್ರಾಣಿಯ ತಲೆಯಲ್ಲಿ ಮನುಷ್ಯನ ಬುದ್ಧಿ, ಆಮೇಲೆ ಮನುಷ್ಯನ ಶರೀರ ಇದೆ, ಆದ್ರೆ ಮೇಲೆ ಸಿಂಹದ ತಲೆ ಇದೆ, ಸಿಂಹದ ಶರೀರ ಇಲ್ಲ. ಆ ಸಿಂಹದ ಶರೀರದ ತಾಕತ್ತನ್ನ ಮನುಷ್ಯನ ಶರೀರದಲ್ಲಿ ಆವಾಹಿಸುವಂತೆ ಮೇಲೆ ಸಿಂಹ ಇದೆ. ಅಂದ್ರೆ ಸಿಂಹದ ತಲೆ ಬಂದಾಗ ಅದರ ಶರೀರದ ತಾಕತ್ತು ಈ ಶರೀರಕ್ಕೆ ಬಂದಿದೆ. ಮನುಷ್ಯನ ತಲೆಯಲ್ಲಿ ಇರಬೇಕಾದ ಬೇಡವಾದ ಕ್ಯಾಲ್ಕುಲೇಷನ್ ಅನ್ನ ತೆಗೆದು ನಿಸ್ಸಂದೇಹವಾಗಿ ಪ್ರೀತಿಸುವ, ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳುವ ಪ್ರಾಣಿಯ ನಿಷ್ಕಲ್ಮಶತೆ ಇದೆ. ಹಾಗೆ ನಿಷ್ಕಲ್ಮಶವಾದ ಬುದ್ಧಿಯ ಜೊತೆಗೆ ತೋಳಿನ ತಾಕತ್ತು ಅಂತ ಅನ್ನೋದು ಕ್ಷಾತ್ರವನ್ನ ಹೇಳುತ್ತೆ. ನಿಷ್ಕಲ್ಮಶವಾದ ಪ್ರೀತಿಯೊಂದಿಗೆ ಕೂಡಿದ ಅರಿವನ್ನ ಬ್ರಾಹ್ಮ ತೇಜಸ್ಸು ಅಂತ ತೆಗೆದುಕೊಂಡ್ರೆ, ಬ್ರಾಹ್ಮ ಮತ್ತು ಕ್ಷಾತ್ರ ಜೊತೆಯಾದ್ರೆ ಮಾತ್ರ ಜಗತ್ತು ಚೆನ್ನಾಗಿರುತ್ತೆ ಅನ್ನೋದನ್ನ ತಿಳಿಸುವುದೇ ಈ ಮೂರು ಅವತಾರಗಳ ಅಥವಾ ಮೂರು ರೂಪಗಳ ವಿಶೇಷ ಕಾರ್ಯಭಾರವಾಗಿತ್ತು. ಅದು ನರಸಿಂಹ ಸ್ಪಷ್ಟವಾಗಿ ಬಿಡಿಸಿ ಹೇಳಿತು. ಹನುಮಂತನ ನೆನಪನ್ನ ಮಾಡಿಕೊಂಡ್ರೆ, ಅದಕ್ಕೋಸ್ಕರನೇ ರಾಮ ಮನುಷ್ಯರನ್ನು ಒಂದು ವೇಳೆ ರಾವಣನಲ್ಲಿಗೆ ಕರ್ಕೊಂಡು ಹೋಗಿದ್ದಿದ್ರೆ ಕೆಲವರೆಲ್ಲ ಅಲ್ಲೇ ಪಾರ್ಟಿ ಚೇಂಜ್ ಮಾಡಿ ನಾವಿಲ್ಲ ಅಂತ ಹೇಳ್ತಿದ್ರು ಆ ಲಂಕೆ ನೋಡಿದ ತಕ್ಷಣ, ಅಯ್ಯೋ ಎಂತ ಶಿಖರ, ಎಂತ ಅದ್ಭುತ ಅಂತ. ಆದ್ರೆ ಕಪಿಗಳಿಗೆ ನಿಷ್ಠೆ ಅಂದ್ರೆ, ಕಪಿ ಅಂದ್ರೆ ಪ್ರಾಣಿ ಅಂತ ನಾನು ಅದಕ್ಕೆ ಹೇಳಿದ್ದು, ಪ್ರಾಣಿಗಳಿಗೆ ಇರುವ ನಿಷ್ಠೆಯನ್ನ ರಾಮ ತೋರಿಸಿದ. ಕ್ಷಾತ್ರವನ್ನ ಲೋಕದಲ್ಲಿ ಪ್ರಕಟಪಡಿಸುವಾಗಲೂ ಕೂಡ ಆ ನಿಸ್ಸಂದೇಹವಾದ ಪ್ರೀತಿಯ ಜೊತೆಗಿರಬೇಕು ಅನ್ನೋದನ್ನ ಪ್ರಾಣಿಗಳ ಸಂಬಂಧವನ್ನು ಇಟ್ಟುಕೊಳ್ಳುವುದರ ಮೂಲಕ ರಾವಣನನ್ನ ಗೆದ್ದ. ವೃಷ್ಣಿಪತಿಯಾಗಿ ಭೀಮನ ಮೂಲಕ ದುರ್ಯೋಧನಾದಿಗಳನ್ನ ಗೆದ್ದು, ಅದು ನಿಷ್ಕಲ್ಮಶವಾದ ಪ್ರೀತಿ ಇರಬೇಕು. ಆದರೆ ಕಪಟಿಗಳ ಜೊತೆಗೆ ಬಂದಾಗ ಕೃಷ್ಣನಾಗಿ ಅವರವರಲ್ಲಿ ಇರುವ ದುರವಸ್ಥೆಗಳನ್ನು ಬಳಸಿಕೊಳ್ಳುವುದರಲ್ಲಿ ನಾವು ಎಚ್ಚರದಲ್ಲಿ ಇರಬೇಕು. ನಾವು ಇನ್ನೊಬ್ಬರಿಗೆ ಅನ್ಯಾಯ ಮಾಡದೆ ನಿಷ್ಕಲ್ಮಶವಾಗಿ ಪ್ರೀತಿಸಬೇಕು. ಆದ್ರೆ ಆ ವ್ಯಕ್ತಿಯೇ ಅನ್ಯಾಯ ಮಾಡ್ತಾ ಇದ್ದಾನೆ ಅಂತಂದಾಗ ಕೃಷ್ಣ ಆಲೋಚಿಸಿದ ರೀತಿಯನ್ನು ಬಳಸಿಕೊಳ್ಬೇಕು. ಅದಕ್ಕೋಸ್ಕರ ಕೃಷ್ಣಾವತಾರದಲ್ಲಿ ಅನೇಕ ಪ್ರಸಂಗಗಳು ನಮಗೆ ನಾಟಕೀಯ ಅಂತ ಅನ್ಸಿದ್ರು, ಅಥವಾ ಇಷ್ಟು ಮೋಸಗಾರನ ಅಂತ ಬೈಯುವವರಿಗೆ ಆಹಾರವನ್ನ ಕೊಡುವಂತಹ ಘಟನೆಗಳಲ್ಲಿ ಕೃಷ್ಣ ತನ್ನನ್ನ ಸೇರಿಸಿಕೊಂಡ್ರು. ಅದು ಉದ್ದೇಶ ಇದ್ದಿದ್ದು ದೂರದಲ್ಲಿ ಹಿತವೇ ಆದ್ರಿಂದಾಗಿ ಅದನ್ನು ಉಲ್ಲೇಖ ಮಾಡಿದ್ರು. ಆದರೆ ಅಲ್ಲಿಗೆ ನಿಲ್ಲಬಾರದು, ಅದು ಅರಿವಿನ ತುತ್ತ ತುದಿಗೆ ಇರಬೇಕು. ಈ ಎಲ್ಲ ಮೋಸ ಮಾಡಿಕೊಂಡು ಅನ್ಯಾಯ ಮಾಡಿಕೊಂಡು ಅಲ್ಲೇ ಇಡೀ ರಾಜಕಾರಣ ಮಾಡಿ ಬದುಕನ್ನೇ ಕಳ್ಕೊಳ್ಳುವುದಲ್ಲ ಅಂತ ಸೂಚಿಸ್ಲಿಕ್ಕೆ ಪೆದ್ದುತನದಿಂದ ಪ್ರೀತಿಸಿ ಮೋಸ ಹೋಗ್ಬೇಡಿ, ಸ್ವಲ್ಪ ವಿವೇಚನೆ ಮಾಡಿ, ಸ್ವಲ್ಪ ವಾಪಸ್ಸು ಅವರನ್ನ ಬಗ್ಗು ಬಡಿಯುವ ಪ್ರತ್ಯುತ್ತರ ಕೊಡುವ ಪ್ರತ್ಯುತ್ಪನ್ನ ಮತಿಗಳಾಗಿ. ಆದ್ರೆ ಬರೀ ಉತ್ಪನ್ನ ಮತಿ ಉತ್ಪನ್ನ ಮತಿ ಅಂತ ತಲೆ ಕೆಡಿಸಿಕೊಂಡು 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 ಕೊನೆಗೆ ಬುದ್ಧಿಯೇ ನಾಶ ಆಗುವ ತನಕವೂ ವಿವೇಚನೆ ಮಾಡ್ತಾ ಕೂಡುದಲ್ಲ. ಸ್ವಲ್ಪ ಅಂತರಂಗಕ್ಕೆ ಅರಿವಿನ ಮೊತ್ತವೆನಿಸಿದ ವೇದವ್ಯಾಸರು ಕೊಟ್ಟ ಶಾಸ್ತ್ರದ ಒಳಗೆ ಪ್ರವೇಶ ಮಾಡಿ ಅದರ ಸಾಧನೆಯನ್ನ ಗಳಿಸಬೇಕಾದದ್ದು ಇದೆ. ಹಾಗಾಗಿ ಅರಿವಿನಿಂದ ಎಲ್ಲವೂ ಸಾಧ್ಯ ಅನ್ನೋದನ್ನ ತಿಳಿಸ್ಲಿಕ್ಕೋಸ್ಕರ ವೇದವ್ಯಾಸರ ಚಿಂತನೆ ಜೊತೆಗೆ ಮಧ್ವಮುನಿಯನ್ನ ದಾರಿಗೆ ತಂದವನು ಅನ್ನುವ ಹಿನ್ನೆಲೆಯಲ್ಲಿ ಅವನಿಗೆ ಜಯವಾಗಲಿ ಅಂತ ಪ್ರಾರ್ಥಿಸ್ತಾ ಇದ್ದಾರೆ. ಹೀಗೆ ಬಹಳ ಚಂದ ಒಂದು ಶಬ್ದಗಳನ್ನ ಒಂದೊಂದು ಶಬ್ದವನ್ನ ನಾವು ಬಿಡಿಸ್ತಾ ಹೋದ್ರೆ ಅದರ ಉದ್ದೇಶದ ಹಿನ್ನೆಲೆ ಅತ್ಯಂತ ಅದ್ಭುತವಾದ ಮಾರ್ಗದರ್ಶನವನ್ನು ನಮಗದು ಕೊಡತ್ತೆ ಅಂತ ಗೊತ್ತಾಗುತ್ತೆ. ದೀಪಿತ ತತ್ವ ಪರಾಮೃತ ಮಾರುತ ಪಾದ ಸರೋರುಹ ಭೃಂಗವರ ಅದ್ವಯ ವಿಕ್ರಮ ಕೋವಿದ ಬೋಧಯ ಪೂರ್ಣ ಬುಧೋ ನಿಧಿ ಮಾಧಿಹರಂ. ದೀಪಿತ ತತ್ವ, ತತ್ವವನ್ನ ಬೆಳಗಿದವನು, ತತ್ವದೀಪಿಕೆಯನ್ನು ಲೋಕಕ್ಕೆ ಕೊಟ್ಟವನು. ಪರಾಮೃತ ಮಾರುತ, ಪರನೆನಿಸಿದ ಪರಮಾತ್ಮನ ಅಮೃತ ಸದೃಶವಾದ ತಿಳುವಳಿಕೆಯನ್ನ ಕೊಟ್ಟ ಮಾರುತನ ಪಾದ ಸರೋರುಹದಲ್ಲಿ, ಮಾರುತ ಮಾರುತ ಅಂತಂದ್ರೆ ಹನುಮಂತನೂ ಆಗ್ತಾನೆ, ಮಾರುತ ಅಂತಂದ್ರೆ ಪ್ರಾಣದೇವನ ತತ್ವಶಾಸ್ತ್ರ ಅಂತನೂ ಆಗುತ್ತೆ. ಅಂತಹ ಸರೋರುಹದಲ್ಲಿ ಕಮಲದಲ್ಲಿ ಭೃಂಗವರ, ಭೃಂಗ ಅಂದ್ರೆ ಜೇನ್ನೊಣ, ಶ್ರೇಷ್ಠವಾದ ಪಾದ ಕಮಲಗಳಲ್ಲಿ ಇರುವ ಮಧುವನ್ನ, ಜೇನನ್ನ ಹೀರುವುದಕ್ಕಾಗಿ ಬಂದಿರುವ ಭೃಂಗವರ, ಶ್ರೇಷ್ಠವಾದ ದೊಡ್ಡ ದುಂಬಿ, ಹೆದ್ದುಂಬಿ. ಯಾರು? ತ್ರಿವಿಕ್ರಮ ಪಂಡಿತರ ಬಗ್ಗೆ ಹೇಳ್ತಾ ಇರುವ ಮಾತು. ಓ ತ್ರಿವಿಕ್ರಮ ಪಂಡಿತರೇ, ನಮ್ಮ ಮನಸ್ಸಿನಲ್ಲಿ ಹುಟ್ಟಿದ ಕಳಂಕಗಳನ್ನ, ಗೊಂದಲಗಳನ್ನ, ಜಂಜಾಟಗಳನ್ನ ದೂರಗೊಳಿಸುವ ಆಚಾರ್ಯ ಮಧ್ವರ ಶಾಸ್ತ್ರವೆಂಬ ತಿಳಿವಿನ ನಿಧಿಯನ್ನ ನೀವು ನಮಗೆ ಆಧಿಹರಂ, ನಮಗೆ ಕರುಣಿಸಿ, ಬೋಧಯ ಅಂತಂದ್ರೆ ತಿಳಿಸಿಕೊಡಿ. ಆಚಾರ್ಯ ಮಧ್ವರ ತಿಳುವಳಿಕೆಯಲ್ಲಿ ಇರುವ ತತ್ವದ, ಅಂದ್ರೆ ಅವರು ಕೊಟ್ಟ ಶಾಸ್ತ್ರದಲ್ಲಿರುವ ತತ್ವದ ಸಾರವನ್ನ ಗ್ರಹಿಸುವುದಕ್ಕೆ ನೀವು ಅನುಗ್ರಹಿಸಿ ಅಂತ ಕೇಳ್ತಾ ಇದ್ದಾರೆ. ಆ ಶಬ್ದ ಪರಾಮೃತ ಮಾರುತ ಪಾದ ಸರೋರುಹ ಭೃಂಗವರ, ತತ್ವದೀಪಿಕಾ ಅಂತ ಅವರೊಂದು ಗ್ರಂಥವನ್ನ ರಚನೆ ಮಾಡಿ, ತತ್ವ ಪ್ರದೀಪ ಅಂತ ಅದಕ್ಕೆ ಹೆಸರು, ತತ್ವದೀಪಿಕಾ ಅಂತಾನು ಕರೆಯುವುದಿದೆ. ತತ್ವಗಳನ್ನ ಬೆಳಕಿಗೆ ತಂದವರು ಆ ಗ್ರಂಥದ ಮೂಲಕ. ಅನೇಕ ವೇದ ಮಂತ್ರಗಳಿಗೆ ಅರ್ಥವನ್ನ ಕೊಟ್ಟಿದ್ದಾರೆ ಅದರಲ್ಲಿ ಅವರು. ಆಚಾರ್ಯರ ವ್ಯಾಖ್ಯಾನದ ಕೌಶಲಗಳಲ್ಲಿ ಕಂಡು ಬಂದ ಅಪರೂಪದ ತತ್ವ ಸಂಗತಿಗಳನ್ನು ಸಂಗ್ರಹಿಸಿ ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಸ್ವತಃ ಆಚಾರ್ಯರು ಆದೇಶಿಸಿ ರಚನೆ ಮಾಡಿದ ಕೃತಿ ಅದು ತತ್ವ ಪ್ರದೀಪ ಅನ್ನೋದು. ಹಾಗಾಗಿ ಅದರಲ್ಲಿ ಒಂದು ವಿಶೇಷವಾದ ಅರಿವಿನ ಕಿಡಿ ಇದೆ. ಅದನ್ನ ನೀವು ನಮಗೆ ದೊರಕಿಸಿಕೊಡ್ಬೇಕು ಅಂತ ತ್ರಿವಿಕ್ರಮ ಪಂಡಿತರನ್ನ ಅದ್ವಯ ವಿಕ್ರಮ ಅಂತ. ದ್ವಯ ಅಂದ್ರೆ ಎರಡು, ಅದ್ವಯ ಅಂದ್ರೆ ಎರಡಕ್ಕಿಂತ ಹೆಚ್ಚಿನ, ಎರಡಕ್ಕೆ ಅಧಿಕವಾದ, ಅಧಿಕ ದ್ವಯ, ಎರಡನ್ನ ಮೀರಿದ ವಿಕ್ರಮ, ವಿಶೇಷವಾದ ಹೆಜ್ಜೆ ಉಳ್ಳ ತಿಳುವಳಿಕೆಯ ದಾರಿಯಲ್ಲಿ ಸಾಗುವ ಕೋವಿದ. ಚೆನ್ನಾಗಿ, ಕೋವಿದ ಅನ್ನೋ ಶಬ್ದದ ಅರ್ಥ ಸ್ವಾರಸ್ಯವಿದೆ. ಕಹ ವಿದಹ ಅಂತ ತಿಳಿದವನು ಯಾರು ಅಂತ ಪ್ರಶ್ನೆ ಬಂದ್ರೆ, ಇವರೊಬ್ರನ್ ಬಿಟ್ರೆ, ಇವ್ರನ್ ಬಿಟ್ರೆ ಕಹ ವಿದಹ ಎರಡು ತರ. ಮೊದಲು ಪ್ರಶ್ನೆ ಕಹ ವಿದಹ, ಯಾರಪ್ಪ ತಿಳಿದವರಿದ್ದೀರಿ? ಆಗ ಹೇಳ್ತಾನೆ ಕೋವಿದಹ, ಇವನಿಗಿಂತ ಬೇರೆ ಬೇಕಾ? ಕೋವಿದಹ, ಇವನಿಗಿಂತ ತಿಳಿದವರು ಇನ್ನೊಬ್ರು ಯಾರಿದ್ದಾರೆ ಅಂತ ಅನ್ನುವಷ್ಟು ಎತ್ತರದ ವ್ಯಕ್ತಿತ್ವ ಇರುವವನನ್ನು ಕೋವಿದ ಅಂತ ಕರೀತಾರೆ. ಆ ರೀತಿ ಓ ಕೋವಿದರೇ, ತಿಳುವಳಿಕೆಯ ಎತ್ತರವನ್ನೇರಿದವರೇ, ಪೂರ್ಣ ಬುಧ, ಪೂರ್ಣ ಬುದ್ಧಿಯುಳ್ಳ ಪರಿಪೂರ್ಣ ಚಿಂತನೆಯನ್ನ ಲೋಕಕ್ಕೆ ದೊರಕಿಸಿದ ಆಚಾರ್ಯ ಮಧ್ವರ ನಿಧಿಂ, ಜ್ಞಾನದ ನಿಧಿಯನ್ನು, ಆಧಿಹರಂ, ಮಾನಸಿಕ ರೋಗಗಳನ್ನ ಕಳೆಯುವ, ದೈವಿಕ ದೋಷಗಳನ್ನ ದೂರೀಕರಿಸುವ, ಆಧ್ಯಾತ್ಮಿಕ ಚಿಂತನೆಯಲ್ಲಿ ಎತ್ತರಕ್ಕೆ ಏರಿಸುವ, ಆಧ್ಯಾತ್ಮಿಕದ ಆಧಿದೈವಿಕ ಆಧಿಭೌತಿಕ ಮೂರೂ ತರದ ಹಿಂಸೆಗಳಿಗೆ ಪರಿಹಾರವನ್ನ ತಂದುಕೊಡುವ ಈ ಶಾಸ್ತ್ರವನ್ನ ಬೋಧಯ, ತಿಳಿಸಿಕೊಡು. ಅಂದ್ರೆ ಒಂದು ಮಾತಿದೆ, ಅವರ ಒಂದೊಂದು ಗ್ರಂಥದ ಒಂದೊಂದು ಸಾಲನ್ನೂ ಕೂಡ ಓದಿದ್ರೆ, ಅರ್ಥ ಮಾಡಿಕೊಂಡ್ರೆ ಅನಂತ ಪುಣ್ಯದ ಜೊತೆಗೆ ಅನಂತ ದೇವಸ್ಥಾನಗಳನ್ನ ಕಟ್ಟಿದಷ್ಟು ಪುಣ್ಯ ಇದೆ ಅಂತ ಅವರ ಮಾತಿನಲ್ಲಿರುವ ಸಾರವನ್ನ ಹಿರಿದು ಹೇಳುವಾಗ ಹಿರಿಯರು ಅನುಭವಿಸಿ ಈ ಮಾತಿಗೆ ತಾವು ಸಾಕ್ಷಿಗಳಾಗಿ ನಿಂತಿದ್ದೇವೆ ಅಂತ ಉದ್ಗಾರ ತೆಗೀತಾರೆ. ದೇವದಯೋದಯ ಸಿಂಧುಪತೇ ಜಯ ಸಂತತ ಸನ್ಮತಿನಾಥ ಜಯ ಶ್ರೀ ಗುರುನಾಥ ಜಯಾಮಿತ ಭಾಜಯ ಸಜ್ಜನ ಪೂಜಿತ ಪಾದ ಜಯ. ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ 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 ಜಯ ಜಯ ನಾರಾಯಣ ನಾರಾಯಣ. ದೇವದಯೋದಯ ಸಿಂಧುಪತೆ ಜಯ ಸಂತತ ಸನ್ಮತಿ ನಾಥ ಜಯ. ಮತ್ತೆ ಪುನಃ ಭಕ್ತರನ್ನ ನೆನಪಿಸಿಕೊಳ್ಳುವ ಮಾತುಗಳನ್ನೇ ಈ ಪದ್ಯ ಹೇಳ್ತಾ ಇದೆ. ಭಗವಂತನನ್ನೇ ಪ್ರಾರ್ಥಿಸಿ ಹೇಳ್ತಾರೆ, ದೇವ ಅಂತ ಭಕ್ತರ ಅನುಗ್ರಹಕ್ಕೆ ಕಾರಕನಾದ ಪರಮಾತ್ಮನ ಚಿಂತನೆಯನ್ನು ಈ ಪದ್ಯದಲ್ಲಿ ಮಾಡುತ್ತಿದ್ದಾರೆ. ಓ ದೇವ, ದಿವ್ಯವಾದ ಸ್ವರೂಪನೇ, ದಯೆಯ ದಯ ಉದಯ ಸಿಂಧುಪತೆ, ದಯೆ ಉಕ್ಕಿ ಹರಿಯುವ ಕಡಲಿನಂದದ ಎತ್ತರದ ಹೃದಯದವನೇ, ಸಿಂಧುಪತೆ ಸಮುದ್ರದ ಒಡೆಯನೇ. ಯಾವ ಸಮುದ್ರ? ದಯೋದಯ ಸಮುದ್ರ. ನಿರಂತರ ಪ್ರೀತಿ ಹುಟ್ಟುತ್ತಾನೇ ಇರುತ್ತೆ, ಎಲ್ಲರ ಮೇಲೆ ನಿರಂತರ ಕಾಳಜಿ ಇದ್ದೇ ಇರುತ್ತೆ. ಇಂತಹ ನಿನಗೆ ಜಯವಾಗಲಿ. ಸಂತತ ಎಲ್ಲೆಡೆ ತುಂಬಿದವನು, ಸಂತತ ಸನ್ಮತಿನಾಥ, ಯಾವಾಗಲೂ ಸನ್ಮತಿಯನ್ನೇ ಕೊಡುವ ಒಡೆಯ ನೀನು. ಸನ್ಮತಿನಾಥ, ಒಳ್ಳೆಯದನ್ನ ಸದಾ ಪ್ರಚೋದಿಸುವ, ಸಜ್ಜನರನ್ನ ನಿರಂತರ ಹಚ್ಚಿಕೊಳ್ಳುವ, ಎಲ್ಲೆಡೆ ತುಂಬಿರುವ ಸನ್ಮತಿಗಳು ಅಂತಾನೆ ಸಜ್ಜನರು, ಸಜ್ಜನರ ಒಡೆಯ ನೀನು. ಅಂದ್ರೆ ಸಜ್ಜನರಿಗೆ ನೀನೇ ಒಡೆಯ ಅಂತ ನಂಬಿಕೆ ಬಂದು ಬಿಟ್ಟಿದೆ, ಅಂತಹ ನಿನಗೆ ಜಯವಾಗಲಿ. ಶ್ರೀ ಗುರುನಾಥ, ಆಚಾರ್ಯ ಮಧ್ವರೆಂಬ ಗುರುಗಳಿಗೆ ಸ್ವಾಮಿಯಾದ ನಿನಗೆ ಜಯವಾಗಲಿ. ಅಮಿತ ಭಾ, ಅರಿವಿನ ಕೊನೆಯಿಲ್ಲದ ಎತ್ತರದವನೇ. ಅಮಿತ ಅಂದ್ರೆ ಕೊನೆಯಿಲ್ಲದ, ಭಾ ಅಂದ್ರೆ ತಿಳುವಳಿಕೆ, ಬೆಳಕು, ತಿಳಿವಿಗೆ ತೀರದ ಬೆಳಕಿನವ, ಎಷ್ಟು ಅಂತ ನಾವು ಅರಿತುಕೊಳ್ಳಿಕ್ಕೆ ಸಾಧ್ಯ ಇಲ್ಲದ ಬೆಳಕಿನವ. ಸಜ್ಜನ ಪೂಜಿತ ಪಾದ, ಜ್ಞಾನಿಗಳೆಲ್ಲ ನಿನ್ನ ಪಾದ ಕಮಲಗಳಲ್ಲಿ ನಿರಂತರವಾಗಿ ತಮ್ಮ ತಲೆಯನ್ನಿಟ್ಟು ಗೌರವ ಸಲ್ಲಿಸ್ತಾರೆ, ಕಾಲು ತೊಳೆದು ಪ್ರೋಕ್ಷಣೆ ಮಾಡಿಕೊಳ್ತಾರೆ, ನಿನ್ನ ಕಾಲನ್ನ ತೊಡೆ ಮೇಲೆ ಇಟ್ಟುಕೊಂಡು ಒತ್ತುತ್ತಾರೆ, ನಿನ್ನ ಕಾಲನ್ನ ತಲೆಯ ಮೇಲೆ ಇರಿಸಿಕೊಂಡು ನೀನು ಹೇಳಿದ ಪ್ರತಿಯೊಂದು ಮಾತನ್ನು ಕೂಡ ಜೀವನದಲ್ಲಿ ದೊಡ್ಡ ಆಜ್ಞೆ ಅಂತ ಅದನ್ನ ಸಾಧಿಸ್ತಾರೆ.
ಆ ಮೂಲಕ ನಿನ್ನ ಸೇವೆಯನ್ನು ಮಾಡ್ತಾರೆ. ಅಂತಹ ನಿನಗೆ ಜಯವಾಗಲಿ ಅಂತ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ್ದಾರೆ. ಇನ್ನೆರಡು ಸಾಲುಗಳು ಉಳಿದಿವೆ. ಮತ್ತೆ ಇನ್ನೊಂದು ಪದ್ಯದ ನಂದಸೂನು ಸ್ತೋತ್ರ ಅನ್ನುವ ಪದ್ಯದ ಅನುಸಂಧಾನವನ್ನು ನಾಳೆಯ ಚಿಂತನೆಯಲ್ಲಿ ನಡೆಸೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಂ ಅಸ್ತು.